ಶ್ರಾವಣ ಮಾಸದ ಸಮಾಪ್ತಿ ದಿನದಂದು ಶಂಕರಲಿಂಗೇಶ್ವರರ ಭಾವಚಿತ್ರ ಹಾಗೂ ಪುರಾಣ ಮಹಾಮಂಗಲ ಕಾರ್ಯಕ್ರಮ. ಅಫಜಲಪುರ ತಾಲೂಕಿನ ಉಡಚಾಣ ಗ್ರಾಮದಲ್ಲಿ ಶಂಕರಲಿಂಗೇಶ್ವರ ಬ್ರಹ್ಮನ್ ಮಠದಲ್ಲಿ ಶ್ರಾವಣ ಮಾಸದ ಮುಕ್ತದ ಸಮಾರೋಪ ಸಮಾರಂಭ ಅದ್ದೂರಿಯಾಗಿ ಜರುಗಿತು. ಇದೇ ವರ್ಷದ ಉಡಚಣ ಗ್ರಾಮ ದೇವರಾದ ಶಂಕರಲಿಂಗೇಶ್ವರ ಮಠದಲ್ಲಿ ಶ್ರಾವಣ ಮಾಸದ ಒಂದು ತಿಂಗಳು ಪೂರ್ತಿಯಾಗಿ ಮಹದಾಸೋಹಿ ಕಲಬುರ್ಗಿ ಶರಣ ಬಸವೇಶ್ವರರ ಮಹಾಪುರಾಣವು ಪುರಾಣಿಕರಾದ ಶಿವನಂದೀಶ್ವರ ಶಾಸ್ತ್ರಿಗಳಿಂದ ಮತ್ತು ಗವಾಯಿಗಳಾದ ಭೀಮರಾಯ ಗೌಡ ಪಾಟೀಲ್ ಯರಗಲ್ಲ ಇವರಿಂದ ಜರುಗಿದ್ದು, ಇಂದು ಮುಕ್ತಾಯ ಸಮಾರೋಪ ಸಮಾರಂಭದ ನಿಮಿತ್ತ ಶಂಕರಲಿಂಗೇಶ್ವರರ ಭಾವಚಿತ್ರ ಭವ್ಯ ಮೆರವಣಿಗೆಯೊಂದಿಗೆ ಗ್ರಾಮದ ಸುಮಂಗಲಿಯರಿಂದ ಕುಂಭಮೇಳ ವಿಜೃಂಭಣೆಯಿಂದ ಜರುಗಿತು. ಸಾಂಸ್ಕೃತಿಕ ಭಜನಾ ಮಾಡುವ ಮುಖಾಂತರ ಗಮನ ಸೆಳೆದ ಗ್ರಾಮಸ್ಥರು ಮಹೋತ್ಸವದಲ್ಲಿ ಹತ್ತು ಹಲವು ವಾದ್ಯಗಳೊಂದಿಗೆ ಸಕಲ ಭಕ್ತರ ಸಮ್ಮುಖದಲ್ಲಿ ಜರುಗಿತು. ನಂತರ ನೂರಾರು ಭಕ್ತರು ಹಾಗೂ ಗ್ರಾಮಸ್ಥರು ಪ್ರಸಾದ ಸೇವಿಸಿದರು. ಈ ಸಂದರ್ಭದಲ್ಲಿ ಉಡಚಣ ಗ್ರಾಮದ ಸರ್ವ ಗ್ರಾಮಸ್ಥರು ಭಾಗಿಯಾಗಿದ್ದರು. ವರದಿ ಮಂಜುನಾಥ್.